ಸ್ನೇಹಿತರೆ, ಡಿಸೆಂಬರ್ 30ನೇ ತಾರೀಕು ಸೋಮವಾರ ಅಮಾವಾಸ್ಯೆ ಇದೆ ಸ್ನೇಹಿತರೆ. ಈ ವರ್ಷದ ಕೊನೆಯ ಅಮಾವಾಸ್ಯೆ, ಅದ್ಭುತವಾದಂಥ ದಿನ ಅಂತಲೇ ಹೇಳಲಾಗುತ್ತೆ. ತುಂಬ ಶಕ್ತಿಯುತವಾದಂಥ ದಿನ, 100 ವರ್ಷಗಳಿಗೊಮ್ಮೆ ಬರುವಂಥ ಒಂದು ಅಮಾವಾಸ್ಯೆ. ಸೋಮವಾರ ಬಂದಿರೋದ್ರಿಂದ ಸೋಮಾವತಿ ಅಮಾವಾಸ್ಯೆ, ಮಾರ್ಗಶಿರ ಅಮಾವಾಸ್ಯೆ ಅಂತ ಕೂಡ ಕರೆಯಲಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಈ ದಿನ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಲು, ಹಾಗೆ ಹಣಕಾಸಿನ ಸಮಸ್ಯೆಗಳನ್ನು ದೂರ ಮಾಡಿಕೊಂಡು ಐಶ್ವರ್ಯವನ್ನು ವೃದ್ಧಿಸ್ಕೊಳ್ಳೋದಕ್ಕೆ ಒಂದು ಅದ್ಭುತವಾದಂಥ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಒಂದು ಅದ್ಭುತವಾದ ಪರಿಹಾರದಿಂದ ನಿಮ್ಮ ಸಮಸ್ಯೆಗಳೆಲ್ಲ ಕೆಲವೇ ಕ್ಷಣಗಳಲ್ಲಿ ದೂರವಾಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಂತಹ ಒಂದು ಅದ್ಭುತವಾದಂತಹ ಪರಿಹಾರ ಸ್ನೇಹಿತರೆ. ಈ ಎರಡೂ ಪದಾರ್ಥಗಳನ್ನು ನಿಮ್ಮ ಮನೆಯ ಜಾಗದಲ್ಲಿ ಇಟ್ಟರೆ ಸಾಕು, ನಿಮ್ಮ ಮನೆಯಲ್ಲಿ ಸಕಲ ಸೌಭಾಗ್ಯ ದೊರೆಯುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿದ್ಧಿಶಾಸ್ತ್ರದಲ್ಲಿ ಮಾನವನ ಏಳಿಗೆಗಾಗಿ ಸಾಕಷ್ಟು ತಂತ್ರಸಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇಂತಹ ತಂತ್ರಸಾರಗಳನ್ನು ನಿಮ್ಮ ಜೀವನದಲ್ಲಿ ನೀವು ಅಳವಡಿಸ್ಕೊಂಡ್ರೆ ಸಾಕು, ನಿಮ್ಮ ಜೀವನದಲ್ಲಿ ಬರುವಂತಹ ಕಷ್ಟಗಳನ್ನೆಲ್ಲ ನಿವಾರಣೆ ಮಾಡಿಕೊಂಡು ಅಭಿವೃದ್ಧಿಯ ಜೀವನವನ್ನು ಸಾಗಿಸ್ತೀರಾ ಅಂತಲೇ ಹೇಳಲಾಗುತ್ತೆ. ಮಾಡುವ ಕೆಲಸವೆಲ್ಲ ಕೈಗೂಡಿ ನಿಮ್ಮ ಮನೆ ಮಕ್ಕಳು ನೆಮ್ಮದಿಯಿಂದ ಬದುಕು ನಡೆಸುವಂತಾಗುತ್ತೆ ಅಂತಲೇ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇವತ್ತು ನಾನು ತಿಳಿಸ್ಕೊಡ್ತಾ ಇರುವಂಥ ಈ ಒಂದು ಪರಿಹಾರ ಕಲ್ಲುಪ್ಪು ಮತ್ತು ಗಾಜಿನ ಲೋಟವನ್ನು ಅಥವಾ ಬಾಟಲಿ ಯಾವುದಾದ್ರೂ ಒಂದನ್ನು ಉಪಯೋಗಿಸ್ಕೊಂಡು ಮಾಡಿಕೊಳ್ಳುವಂಥ ಅದ್ಭುತವಾದಂಥ ಒಂದು ಪರಿಹಾರ ಸ್ನೇಹಿತರೆ. ಸ್ನೇಹಿತರೆ, ಇದಕ್ಕೆ ನೀವು ಮುಖ್ಯವಾಗಿ ಒಂದು ಕಲ್ಲುಪ್ಪನ್ನು ತೆಗೆದುಕೊಳ್ಬೇಕಾಗುತ್ತೆ, ಹಾಗೆ ಗಾಜಿನ ಲೋಟ ಅಥವಾ ಗಾಜಿನ ಬಾಟಲ್ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಇವೆರಡನ್ನ ಕೂಡ ನಿಮ್ಮ ಮನೆಯ ವಾಯುವ್ಯ ಮೂಲೆಯಲ್ಲಿ ನೀವು ಇಡಬೇಕಾಗುತ್ತೆ. ಅಂದರೆ ಒಂದು ಗಾಜಿನ ಲೋಟವನ್ನು ಅಥವಾ ಗಾಜಿನ ಒಂದು ಬೌಲನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಅದರಲ್ಲಿ ಕಲ್ಲುಪ್ಪನ್ನು ಹಾಕಿ ಅದನ್ನು ನೀವು ನಿಮ್ಮ ವಾಯುವ್ಯ ಮೂಲೆಯಲ್ಲಿ ಇಡಿ, ಅಥವಾ ಒಂದು ಗಾಜಿನ ಬಾಟ್ಲಲ್ಲೇ ನೀವು ಕಲ್ಲುಪ್ಪನ್ನ ತುಂಬಿಸ್ಬಿಟ್ಟು ವಾಯುವ್ಯ ಮೂಲೆ ಬರೋದು ಸಾಮಾನ್ಯವಾಗಿ ಬಚ್ಚಲ ಮನೆಯಲ್ಲಿರುತ್ತೆ ನೋಡಿ, ಅಲ್ಲಿ ವಾಯುವ್ಯ ಮೂಲೆ ಅಂತಲೇ ಹೇಳಲಾಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರವಾಗಿ ವಾಯುವ್ಯ ಮೂಲೆಯಲ್ಲಿ ಬಚ್ಚಲಿರುತ್ತೆ ಸಾಮಾನ್ಯವಾಗಿ ವಾಸ್ತು ಪ್ರಕಾರ ಕಟ್ಟಿದಂಥ ಮನೆಯಲ್ಲಿ. ಎರಡೂ ಪದಾರ್ಥಗಳನ್ನು ನೀವು ಅಲ್ಲಿಟ್ಟರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿರುವ ಸಮಸ್ಯೆಗಳ ನಿವಾರಣೆ ಆಗುತ್ತೆ. ಶನಿಗ್ರಹಕ್ಕೆ ಉಪ್ಪು ಬಹಳ ಪ್ರಿಯವಾದಂಥದ್ದು, ಹಾಗೆ ಲಕ್ಷ್ಮೀ ದೇವಿಗೂ ಕೂಡ ಈ ಕಲ್ಲುಪ್ಪು ಬಹಳ ಪ್ರಿಯವಾದಂಥದ್ದು. ಹಾಗಾಗಿ ಈ ಕಲ್ಲುಪ್ಪನ್ನು ನೀವು ಈ ಒಂದು ತಂತ್ರದಲ್ಲಿ ಬಳಸಬೇಕಾಗುತ್ತೆ. ಆಮೇಲೆ ಗಾಜು ರಾಹುಕಾರಕ. ಯಾರ ಜಾತಕದಲ್ಲಿ ಶನಿ ದೋಷ ರಾಹು ದೋಷ ಇರುತ್ತದೆಯೋ ಅಂಥವರು ಶನಿ ದೋಷ ರಾಹು ದೋಷದಿಂದ ಸಮಸ್ಯೆಗಳನ್ನು ವಿಪರೀತವಾಗಿ ಅನುಭವಿಸ್ತಾ ಇದ್ದರೆ ಖಂಡಿತವಾಗಿ ಈ ಒಂದು ತಂತ್ರ ನಿಮ್ಮ ಶನಿ ದೋಷ ರಾಹು ದೋಷವನ್ನು ನಿವಾರಣೆ ಮಾಡುತ್ತೆ. ಹಾಗಾಗಿ ಈ ಒಂದು ಚಿಕ್ಕ ಕಾರ್ಯವನ್ನು ಮಾಡ್ಕೊಂಡು ನೋಡಿ, ಖಂಡಿತ ನಿಮ್ಮ ಸಮಸ್ಯೆಯಿಂದ ನೀವು ಹೊರಬರ್ತೀರಾ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ನಿಮ್ಮ ಎಲ್ಲ ದೋಷಗಳು ಕೂಡ ನಿವಾರಣೆಯಾಗಿ ನಿಮಗೆ ಅದೃಷ್ಟ ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಈ ಅಮಾವಾಸ್ಯೆಯಿಂದ ಹೇಗೆ ಪೌರ್ಣಮಿ ತನಕ ದಿನದಿಂದ ದಿನಕ್ಕೆ ಚಂದ್ರನಲ್ಲಿ ಬದಲಾವಣೆಗಳಾಗ್ತಾ ಹೋಗುತ್ತೋ, ಚಂದ್ರ ಹೇಗೆ ಪೌರ್ಣಮಿಯ ಚಂದ್ರ ಪೌರ್ಣಮಿ ತನಕ 15 ದಿನಗಳಲ್ಲಿ ಒಳಪನ್ನ ಕೊಡ್ತಾನೋ, ಪೂರ್ಣ ಚಂದ್ರ ನಾವು ದರ್ಶನ ಮಾಡ್ತೀವೋ, ಅದೇ ರೀತಿಯಾಗಿ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳೆಲ್ಲವೂ ಕೂಡ ನಿವಾರಣೆಯಾಗತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಅಮಾವಾಸ್ಯೆಯ ದಿನ ನೀವು ಈ ಒಂದು ಟೀ ಸ್ಪೂನಷ್ಟು ಕಲ್ಲುಪ್ಪನ್ನು ತೆಗೆದುಕೊಂಡು ನೀವು ಸ್ನಾನ ಮಾಡ್ಕೊಳ್ಳುವಂಥ ನೀರಲ್ಲಿ ಸೇರಿಸ್ಕೊಂಡ್ಬಿಟ್ಟು ನೀವು ಸ್ನಾನ ಮಾಡೋದ್ರಿಂದ ಮಾನಸಿಕವಾಗಿ ನೆಮ್ಮದಿಯನ್ನು, ಶಾಂತಿಯನ್ನು ನೋಡ್ಬೋದು. ದೋಷಗಳು ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಸ್ನಾನ ಮಾಡುವಂಥ ನೀರಿನಲ್ಲೂ ಸಹ ನೀವೊಂದು ಟೀ ಸ್ಪೂನಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಂಡು ಸ್ನಾನ ಮಾಡಿ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಈ ಒಂದು ಅಮಾವಾಸ್ಯೆಯ ದಿನ ನೀವು ಮಾಡ್ಕೋಬೇಕಾಗಿರೋದು ಇನ್ನೊಂದು ಕೆಲಸ ಅಂದರೆ, ಸಾಮಾನ್ಯವಾಗಿ ಚಿಕ್ಕ ಮಕ್ಕಳುಗಳು ಏನಿರುತ್ತೆ ನೋಡಿ, ಚಿಕ್ಕ ಮಕ್ಕಳಿಗೆ ಆವಾಗವಾಗ ದೋಷಗಳಾಗ್ತಾ ಇರುತ್ತೆ, ದೃಷ್ಟಿ ದೋಷಗಳಾಗ್ತಾ ಇರುತ್ತೆ. ಹಾಗೆ ಪದೇ ಪದೇ ಬೆಚ್ಚಿ ಬೀಳ್ತಾ ಇರ್ತಾರೆ, ಭಯ ಪಡ್ತಾ ಇರ್ತಾರೆ, ಹಠ ಮಾಡ್ತಾ ಇರ್ತಾರೆ, ಈ ರೀತಿ ಹಳು ಆ ರೀತಿ ಎಲ್ಲ ಮಾಡ್ತಾ ಇರ್ತಾರೆ. ಅಂಥವ್ರಿಗೂ ಕೂಡ ಸ್ನೇಹಿತರೆ, ನೀವು ಈ ಒಂದು ಕಲ್ಲುಪ್ಪನ್ನು ತೆಗೆದುಕೊಂಡು ಒಂದು ಇಡೀ ಕಲ್ಲುಪ್ಪನ್ನು ಅಮಾವಾಸ್ಯೆ ದಿನ ನೀವು ಆ ಕಲ್ಲುಪ್ಪಿಗೆ ಸ್ವಲ್ಪ ಒಂದು 5ರಿಂದ 6 ಕಾಳು ಮೆಣಸನ್ನು ಸೇರಿಸ್ಕೊಳ್ಳಿ. ಕಾಳು ಮೆಣಸು ಕಲ್ಲುಪ್ಪು ಎರಡನ್ನ ಕೂಡ ನೀವು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಅವರಿಗೆ ದೃಷ್ಟಿಯನ್ನು ತೆಗಿಬೇಕು. ತಲೆಯಿಂದ ಕೆಳಗೆ ಪಾದದ ಕೆಳಗೆ 3 ಬಾರಿ, ಹಿಂದೆ 3 ಬಾರಿ, ಹಾಗೆ ತಲೆ ಸುತ್ತ clock wise anti clock wise 3 ಬಾರಿ ತೆಗೆದ್ಬಿಟ್ಟು ಈ ಕಲ್ಲುಪ್ಪು ಮತ್ತು ಕಾಳು ಮೆಣಸು ಇದೆರಡನ್ನ ಕೂಡ ನೀವು ಡ್ರೈನೇಜಲ್ಲಿ ಹಾಕ್ಬಿಡಿ ದೃಷ್ಟಿ ತೆಗೆದು. ಈ ರೀತಿ ಮಾಡೋದ್ರಿಂದ ಮಕ್ಕಳಲ್ಲಿ ಹಠ ಕಡಿಮೆ ಆಗುತ್ತೆ. ಹಾಗೆಯೇ ದೃಷ್ಟಿದೋಷ ಯಾರಾದರೂ ಚಿಕ್ಕ ಮಕ್ಕಳು ನೋಡೋದಕ್ಕೆ ಚೆನ್ನಾಗಿರ್ತಾರೆ, ಮುದ್ದಾಗಿರ್ತಾರೆ, ಅವರು ನೋಡ್ಬಿಟ್ಟು ದೃಷ್ಟಿ ಹಾಕೋದು ಸಹಜವಾಗಿರುತ್ತೆ. ಇಂಥ ದೋಷಗಳಿಂದ ಮಕ್ಕಳು ಹೊರ ಬರ್ತಾರೆ. ಹಾಗೆಯೇ ಮಕ್ಕಳಿಗೂ ಸಮೇತ ಈ ಅಮಾವಾಸ್ಯೆಯ ದಿನ ಚಿಟಿಗೆ ಕಲ್ಲುಪ್ಪನ್ನು ಸೇರಿಸಿ ಸ್ನಾನ ಮಾಡಿಸೋದ್ರಿಂದ ಅವ್ರಿಗೂ ಕೂಡ ದೃಷ್ಟಿ ದೋಷಗಳು ನಿವಾರಣೆ ಆಗುತ್ತೆ. ದೋಷಗಳೇನಾದರೂ ಇತ್ತು, ಗ್ರಹ ದೋಷಗಳು ಈ ಥರದ್ದು ಏನಾದ್ರು ಸಮಸ್ಯೆಗಳಿದ್ರು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳಾಗುತ್ತೆ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ಚಂದ್ರನ ಕೃಪೆ ಕೂಡ ಸಿಗುತ್ತೆ, ಹಾಗೆ ಶನಿದೇವರ ಕೃಪೆ ಕೂಡ ಸಿಗುತ್ತೆ, ಅದರ ಜೊತೆಗೆ ರಾಹುವಿನ ಕೃಪೆ ಕೂಡ ಸಿಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಇವೆಲ್ಲ ಸಮಸ್ಯೆಗಳು, ಏನೇ ಸಮಸ್ಯೆಗಳಿದ್ರೂ ಕೂಡ ಆ ಸಮಸ್ಯೆಗಳು ನಿವಾರಣೆ ಆಗುತ್ತೆ ಈ ಕಲ್ಲುಪ್ಪಿನ ಈ ಒಂದು ಪರಿಹಾರದಿಂದ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗೆ ಅಮಾವಾಸ್ಯೆ ದಿನ ಒಂದು ಲೋಟದಲ್ಲಿ ಕಲ್ಲುಪ್ಪನ್ನು ಸೇರಿಸಿ, ಒಂದು ಲೋಟದಲ್ಲಿ ನೀರನ್ನು ಹಾಕಿ ಅದಕ್ಕೆ ಒಂದು ಸ್ಪೂನಷ್ಟು ಕಲ್ಲುಪ್ಪನ್ನು ಸೇರಿಸಿ ಅದನ್ನು ನಿಮ್ಮ ಈಶಾನ್ಯ ಮೂಲೆಯಲ್ಲಿ ಇಡಬೇಕು ಸ್ನೇಹಿತರೆ. ಈಶಾನ್ಯ ಮೂಲೆಯಲ್ಲಿ ಕಲ್ಲುಪ್ಪನ್ನು ಸೇರಿಸಿದ ನೀರನ್ನು ಅಮಾವಾಸ್ಯೆ ದಿನ ನಾವು ಇಡೋದ್ರಿಂದ ಯಾವುದೇ ರೀತಿ ಕೆಟ್ಟ ಶಕ್ತಿಗಳು ನಿಮ್ಮ ಮನೆಯಲ್ಲಿ ಸಂಚಾರವಿದ್ರೂ ಕೂಡ, ಯಾವುದೇ ದುಷ್ಟಶಕ್ತಿಗಳು ನಿಮ್ಮ ಮನೆಯಲ್ಲಿ ಇದ್ರೂ, ನಿಮ್ಗೆ ಯಾವುದಾದ್ರೂ ದೋಷಗಳಿದ್ರೂ, ಮಾಟ ಮಂತ್ರಗಳಾಗಿದ್ರೂ ಕೂಡ ಏನೇ ಸಮಸ್ಯೆಗಳಿದ್ರೂ ಕೂಡ ಅಮಾವಾಸ್ಯೆಯ ದಿನ ಈ ರೀತಿ ಕಲ್ಲುಪ್ಪಿನ ನೀರನ್ನು ಈಶಾನ್ಯ ಮೂಲೆಯಲ್ಲಿ ಇಡೋದ್ರಿಂದ ಅವೆಲ್ಲವನ್ನ ಕೂಡ ಈ ಕಲ್ಲುಪ್ಪಿನ ನೀರು ಆಕರ್ಷಣೆ ಮಾಡಿಕೊಂಡು ಅವೆಲ್ಲವನ್ನ ಕೂಡ ಸಮಸ್ಯೆಗಳಿಂದ ದೂರ ತರುತ್ತೆ. ಅಂದರೆ ಎಲ್ಲವನ್ನ ಆಕರ್ಷಣೆ ಮಾಡಿಕೊಳ್ಳುತ್ತೆ, ನಿಮ್ಮ ಸಮಸ್ಯೆಗಳೆಲ್ಲ ಮಂಜಿನಂತೆ ಕರಗೋಗುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮರುದಿನ ಬೆಳಗ್ಗೆ ಈ ಒಂದು ಗಾಜಿನ ಲೋಟದಲ್ಲಿ ಕಲ್ಲುಪ್ಪಿನ ನೀರೇನಿಟ್ಟಿರ್ತಾರೆ ನೋಡಿ, ಅದನ್ನು ತೆಗೆದುಕೊಂಡೋಗಿ ನೀವು ಯಾವುದಾದ್ರೂ ಡ್ರೈನೇಜ್ಗೋ ಚರಂಡಿಗೋ ಹಾಕ್ಬಿಟ್ರೆ ಆಗೋಯ್ತು ಸ್ನೇಹಿತರೆ. ಇಷ್ಟೇ ಸಿಂಪಲ್ ಆಗಿ ಮಾಡ್ಕೊಳ್ಬೇಕಾಗಿರುವಂಥ ಈ ಪರಿಹಾರ. ದೃಷ್ಟಿದೋಷಗಳಾಗ್ತಾ ಇರುತ್ತೆ, ಪದೇ ಪದೇ ಯಾರಾದರೂ ಶಾಪಗಳಿಡ್ತಿರ್ತಾರೆ, ಜಗಳಗಳಾಗ್ತಾ ಇರುತ್ತೆ, ಇಲ್ಲ ಏನೋ ಒಂದು ಸಮಸ್ಯೆಗಳಾಗಿರುತ್ತೆ. ನರದೃಷ್ಟಿ ಅನ್ನೋದು ಬಹಳ ಕೆಟ್ಟದು. ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಈ ಥರದ ಪರಿಹಾರಗಳು ಬಹಳ ವಿಶೇಷವಾಗಿ ಕೆಲಸ ಮಾಡುತ್ತೆ. ಅದರಲ್ಲೂ ಸೋಮವಾರದ ದಿನ ಬಂದಿರುವಂಥ ಸೋಮಾವತಿ ಅಮಾವಾಸ್ಯೆ ಬಹಳ ಶಕ್ತಿಯುತವಾದಂಥ ಅಮಾವಾಸ್ಯೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದರಲ್ಲೂ ಸಿದ್ಧಿಶಾಸ್ತ್ರದಲ್ಲಿ ಈ ರೀತಿ ಮಾಡೋದ್ರಿಂದ ಕಲ್ಲುಪ್ಪು ಮತ್ತು ಈ ಒಂದು ಗಾಜಿನ ಲೋಟದಲ್ಲಿ ಮಾಡ್ಕೊಳ್ಳುವಂಥ ಪರಿಹಾರ ಏನಿದೆ ನೋಡಿ, ಅದ್ಭುತವಾಗಿ ಫಲಿತಾಂಶವನ್ನು ಕೊಡುತ್ತೆ. ನೀವು ಇದಕ್ಕೆ ಎಲ್ಲದಕ್ಕೂ ಕೂಡ ಉಪಯೋಗಿಸ್ಬೇಕಾಗಿರೋದು ಗಾಜಿನ ಲೋಟ ಮಾತ್ರ. ಸ್ಟೀಲ್ ಲೋಟವನ್ನು ಉಪಯೋಗಿಸಿ ಕಲ್ಲುಪ್ಪಿನ ಪರಿಹಾರ ಮಾಡ್ಕೊಳ್ಬೇಡಿ. ಸ್ಟೀಲ್ ಲೋಟದಿಂದ ಮಾಡ್ಕೊಳ್ಳುವಂಥ ಪರಿಹಾರ ಖಂಡಿತವಾಗ್ಲೂ ಫಲಿಸಲ್ಲ. ಗಾಜಿನ ಲೋಟವನ್ನು ಉಪಯೋಗಿಸ್ಕೊಂಡು ಈ ಪರಿಹಾರ ಮಾಡಿಕೊಂಡ್ರೆ ಖಂಡಿತವಾಗಿ ಫಲಿಸುತ್ತೆ ಸ್ನೇಹಿತರೆ. ಈಶಾನ್ಯ ಮೂಲೆಯಲ್ಲೂ ಕೂಡ ಗಾಜಿನ ಲೋಟದಲ್ಲೇ ನೀರನ್ನು ಇಡಬೇಕು. ಖಂಡಿತ ನಿಮ್ಮ ಯಾವುದೇ ರೀತಿಯ ಸಮಸ್ಯೆಗಳಿಲ್ಲದೆ ಆ ಸಮಸ್ಯೆಗಳಿಂದ ಹೊರಬಂದು ಅದೃಷ್ಟವಂತರಾಗ್ತೀರಾ, ಐಶ್ವರ್ಯವಂತರಾಗ್ತೀರಾ. ಹಣಕಾಸಿನ ಸಮಸ್ಯೆಗಳೆಲ್ಲವೂ ಕೂಡ ದೂರವಾಗುತ್ತೆ. ಅಂತಹ ಒಂದು ಪರಮ ಪವಿತ್ರವಾದಂತಹ ಸೋಮಾವತಿ ಅಮಾವಾಸ್ಯೆ ದಿನ ಈ ಒಂದು ಪರಿಹಾರ ನಿಮ್ಮ ಜೀವನದಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಯನ್ನು ತಂದು ಅದೃಷ್ಟವಂತರಾಗ್ತೀರಾ. ಅನಾರೋಗ್ಯ ಸಮಸ್ಯೆಗಳಿದ್ರೂ ಕೂಡ ಅನಾರೋಗ್ಯ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಒಟ್ಟಾರೆಯಾಗಿ ಗ್ರಹ ದೋಷಗಳೆಲ್ಲ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ ಅಂತಲೇ ನಮಗೆ ಹೇಳಾಗುತ್ತೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.